ನವೆಂಬರ್ ಕ್ರಾಂತಿ, ಕರ್ನಾಟಕದ ರಾಜಕೀಯ ಗಾಳಿಪಟ ಈಗ ದೆಹಲಿಯ ಗಗನದಲ್ಲಿ. ರಾಜ್ಯದ ರಾಜಕಾರಣ ಸಂಪೂರ್ಣವಾಗಿ ದೆಹಲಿಗೆ ಶಿಫ್ಟ್ ಆಗಿದೆ. ಕಳೆದ ಹಲವು ವಾರಗಳಿಂದ ಗಂಭೀರ ಚರ್ಚೆಗೆ ಕಾರಣವಾಗಿದ್ದ ರಾಜಕೀಯ ಬೆಳವಣಿಗೆಗಳು ಇದೀಗ ಹೊಸ ತಿರುವು ಪಡೆದಿವೆ. ನವೆಂಬರ್ ಆರು ಅಂದರೆ ಇಂದಿನ ಬಳಿಕ ರಾಜ್ಯದ ಪ್ರಮುಖ ನಾಯಕರು ದೆಹಲಿಗೆ ಪ್ರಯಾಣ ಬೆಳೆಸಲಿದ್ದಾರೆ. ಬಿಹಾರದಲ್ಲಿ ಮೊದಲ ಹಂತದ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಹೀಗಾಗಿ ಚುನಾವಣಾ ನೀತಿ ಸಂಹಿತೆ ರಾಜ್ಯಾದ್ಯಂತ ಜಾರಿಯಲ್ಲಿದೆ. ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಹೊರ ರಾಜ್ಯದ ನಾಯಕರು ತಮ್ಮ ತಮ್ಮ ಸ್ಥಳಗಳಿಗೆ ವಾಪಸ್ ಆಗ್ತಿದ್ದಾರೆ. ಈ ಮಧ್ಯದಲ್ಲೇ ಈಗಾಗಲೇ ಡಿಸಿಎಂ ಡಿಕೆಶಿ ಅವರು ದೆಹಲಿಯಲ್ಲಿದ್ದಾರೆ. ಅವರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಭೇಟಿಗೆ ಪ್ರಯತ್ನ ಮಾಡಬಹುದು. ಆದರೆ ದೆಹಲಿಗೂ ತೆರಳುವ ಮುಂಚೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ದೆಹಲಿಗೆ ಹೋಗ್ತಿರೋದು ಮಹದಾಯಿ ವಿಚಾರದ ಕುರಿತು ಚರ್ಚೆ ಮಾಡಲು. ಇದೇ ನವೆಂಬರ್ ಇಪ್ಪತ್ತರಂದು ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರ್ಣಗೊಳ್ಳಲಿದೆ. ಆದ ಕಾರಣ ನವೆಂಬರ್ ಹನ್ನೊಂದರಂದು ಸಿಎಂ ಸಿದ್ದರಾಮಯ್ಯ ಕೂಡ ದೆಹಲಿಗೆ ಪ್ರವಾಸ ಬೆಳೆಸುತ್ತಾರೆ. ಆ ಸಮಯದಲ್ಲಿ ಹಂಚಿಕೆ ಒಪ್ಪಂದದ ಅವಧಿ ಮುಗಿದಿದೆ, ಈಗ ನನ್ನ ಸರದಿ ಎಂಬ ಸಂದೇಶವನ್ನು ಡಿಕೆಶಿ ಅವರು ನೀಡಲಿದ್ದಾರೆ. ಹೀಗಾಗಿ ಮುಂದಿನ ಕೆಲವು ದಿನಗಳು ಕರ್ನಾಟಕ ರಾಜಕಾರಣಕ್ಕೆ ತುಂಬಾ ನಿರ್ಣಾಯಕ. ದೆಹಲಿಯ ಚರ್ಚೆ ಡಿಕೆಶಿಗೆ ಸಿಎಂ ಕುರ್ಚಿ ಸಿಗುವಂತೆ ಮಾಡುತ್ತದಾ ಅಥವಾ ನವೆಂಬರ್ ಕ್ರಾಂತಿ ಸೈಲೆಂಟ್ ಆಗುತ್ತಾ ಎಂಬುದು ಕಾದು ನೋಡಬೇಕಾಗಿದೆ.